Welcome to wishful aduge Mane.
Welcome to wishful aduge Mane. ನೋಡಾಶ, ಇಲ್ಲಿ ನಾನು ಇವತ್ತೇ ಸಬ್ಬಕ್ಕಿನ ತಗೊಂಡಿದ್ದೀನಿ. ಒಂದು ಕಪ್ಪದಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ.
ಹ್ಞೂ, ಇದನ್ನು ನೆನೆಸಲ್ಲ?
ಇಲ್ಲ, ಸಬ್ಬಕ್ಕಿ ಏನು ಇವತ್ತು ನೆನೆ ಹಾಕ್ತಾ ಇಲ್ಲ. ಸೊ ಸಬ್ಬಕ್ಕಿನ ನೆನೆ ಹಾಕದೆ ನಾವು ಇನ್ಸ್ಟಂಟಾಗಿ ದಿಢೀರಂತ ಸಬ್ಬಕ್ಕಿದೊಂದು ಹೊಸ ರೆಸಿಪಿನ ಮಾಡೋಣ. ಮಹಾರಾಷ್ಟ್ರಿಯನ್ ಸ್ಪೆಷಲ್ ಮತ್ತು ಯೂನಿಕ್ ರೆಸಿಪಿ ಇದು.
ಹ್ಞೂ ಹ್ಞೂ
ಸೊ ಇದು ನಾವು ಸೋಲಾಪುರಲ್ಲಿ ತುಂಬ ಜಾಸ್ತಿ ಮಾಡ್ತೀವಿ. ಇವಾಗ ನವರಾತ್ರಿ ಎಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ನೆನೆ ಹಾಕೋಕ್ಕಾಗಿಲ್ಲ ಅಂದ್ರೂ ನೀವು ದಿಢೀರಂತ ಇಂಥದ್ದೊಂದು ರೆಸಿಪಿನ ಮಾಡ್ಕೋಬೋದು.
ಹಾಂ, ಆ ಟೈಮಲ್ಲಿ ಉಪವಾಸ ಇದ್ದವ್ರು ಇದನ್ನು ತಿನ್ಬೋದಾ ಸಬ್ಬಕ್ಕಿನ? ಹ್ಞೂ ಹ್ಞೂ
ಹೌದು, ಉಪವಾಸ ಉಪವಾಸಕ್ಕೆ ಇದು ಭಾರಿ ಫೇಮಸ್ಸು.
ಹ್ಞೂ ಹ್ಞೂ
ಸೊ ಇವಾಗ ಈ ಸಬ್ಬಕ್ಕಿನ ನಾವು ಹುರ್ಕೋಬೇಕು ಆಶಾ. ಸೊ ನೋಡ, ಇಲ್ಲಿ ನಾನೊಂದು ಕಡಾಯಿನ ತಗೊಂಡಿದ್ದೀನಿ.
ಹ್ಞೂ
ಹೈ ಫ್ಲೇಮಲ್ಲಿ ಕಡಾಯಿನ ಬಿಸಿ ಮಾಡಿಕೊಂಡು ನಾವು ಒಂದು ಕಪ್ ಅಷ್ಟು ಏನು ಸಬ್ಬಕ್ಕಿನ ತಗೊಂಡಿದ್ವಲ್ಲ ಆಶಾ, ಇದನ್ನು ನಾವು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಸಬ್ಬಕ್ಕಿನ ನಾವು ಇವಾಗ ಹೈ ಫ್ಲೇಮಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ.
ನೋಡು, ಈ ಥರ ಹುರ್ಕೊಳ್ತಾ ಇದೀವಲ್ಲ, ಇದು ಕೆಂಪಾಗೋ ತನಕ ಏನು ಹುರ್ಕೊಳ್ಳೋದು ಬೇಕಾಗಲ್ಲ ಅಲ್ವಾ ಪ್ರತಿಭಾ?
ಹೌದು, ಕೆಂಪಾಗೋದೇನು ಬೇಕಾಗಿಲ್ಲ. ಇದು ಜಸ್ಟ್ ನಾವು ಕೈಗೆ ಹಿಂಗೆ ಥರ ಸಬ್ಬಕ್ಕಿ ಮುಟ್ಟಿದ್ರೆ ಬಿಸಿ ಹತ್ತಿರಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ಯಾಕಂದರೆ ಇದು ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೋಬೇಕಲ್ಲ, ಹಾಗಾಗಿ ನೀಟಾಗಿ ಇದನ್ನು ಪೌಡ್ರ್ ಆಗಬೇಕು ಅಂತ ಹೇಳ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು.
ಹಾಂ
ಇವಾಗ ನೋಡಿ, ನಾನು ಫ್ಲೇಮನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಇವಾಗ ಸಬ್ಬಕ್ಕಿನ ನಾವು ರೂಮ್ ಟೆಂಪ್ರೇಚರ್ಗೆ ತಣ್ಣಗೆ ಮಾಡ್ಕೋಬೇಕು.
ಹಾಂ ಹಾಂ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೋಬೇಕು.
ಹೌದು. ಸೊ ಇವಾಗ ಇದು ಸಬ್ಬಕ್ಕಿನ ತಣ್ಣಗಾಗೋಕೆ ಇಟ್ಕೊಳ್ಳೋಣ. ಸೊ ಇವಾಗ ಈ ಸಬ್ಬಕ್ಕಿನ ತಣ್ಣಗಾಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಾಶ, ಇಲ್ಲಿ ನಾನು ಪೊಟ್ಯಾಟೋನ ತೊಗೊಂಡಿದ್ದೀನಿ, ಬೇಯಿಸಿರೋದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಎರಡು ಆಲೂಗಡ್ಡೆ ಸಾಕಾಗುತ್ತೆ.
ಓಕೆ.
ಸೊ ಫಸ್ಟ್ ಇವಾಗ ನಾವು ಈ ಆಲೂಗಡ್ಡೆನ ನಾವು ನೀಟಾಗಿ ಕೈಯಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಇಲ್ಲ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋದು ಬೇಡ ಅಂದರೆ ನೀವು ತುರಿದು ತೊಗೋಬೋದು, ಗಂಟಿರಬಾರ್ದು.
ಹಾಂ, ಒಟ್ಟಲ್ಲಿ ಗಂಟಿರಬಾರ್ದು. ಹ್ಞೂ ಹ್ಞೂ
ಸೊ ಇದು ನೀಟಾಗಿ ನಾವು ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸೊ ನೋಡಾಶ, ನಾವು ಈ ಥರ ಇದನ್ನು ನೀಟಾಗಿ ಕಲಿಸ್ಕೋಬೇಕು.
ಓಕೆ.
ಸ್ವಲ್ಪ ಗಂಟಿದ್ರೂ ನಡೆಯುತ್ತೆ, ಬಟ್ ತುಂಬ ದಪ್ಪ ದಪ್ಪದಾಗಿ ಗಂಟನ್ನು ಇಡಬಾರ್ದು.
ಹಾಂ ಹಾಂ
ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಹೆರ್ಚ್ಕೊಂಡು ಬಿಡಿ, ಇನ್ನೂ ಈಸಿ.
ಹ್ಞೂ
ಸೊ ನೋಡಿ, ಇವಾಗ ಇದ್ರೊಳಗಡೆ ಏನು ಹಾಕೋದು ಅಂತ ನೋಡೋಣ. ಇವಾಗ ನೋಡಿ, ಇದ್ರೊಳಗಡೆ ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಬ್ರೌನ್ ಶುಗರನ್ನು ತಗೊಂಡಿದ್ದೀನಿ ಆಶಾ.
ನಾರ್ಮಲ್ ಶುಗರ್ ಕೂಡ ಹಾಕೋಬೋದು.
ಹಾಕೋಬೋದು. ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ನೀವು ಇಲ್ಲಿ ಉಪವಾಸದಕ್ಕೆ ಶೇದಲ್ದನಿ ಉಪ್ಪಂತ ಬರುತ್ತೆ, ಆ ಉಪ್ಪನ್ನು ಹಾಕೋಬೋದು.
ಹ್ಞೂ ಹ್ಞೂ
ಕೆಲವೊಬ್ಬರು ಉಪ್ಪಿನ ಪ್ಯಾಕೆಟನ್ನು ನೀಟಾಗಿ ಓಪನ್ ಮಾಡಿಕೊಂಡು ಹೊಸ ಪ್ಯಾಕೆಟನ್ನು ಪಕ್ಕಕ್ಕೆ ಇಟ್ಕೊಂಡು ಯೂಸ್ ಮಾಡ್ತಾರೆ.
ಹ್ಞೂ
ನಿಮಗೆ ಫಾಸ್ಟಿಂಗಕ್ಕೆ ಮತ್ತು ಉಪವಾಸಕ್ಕೆ ಯಾವ ಉಪ್ಪನ್ನು ನಡೆಯುತ್ತೆ ಆ ಉಪ್ಪನ್ನು ನೀವು ಇದ್ರೊಳಗಡೆ ಹಾಕೋಬೋದು.
ಫಾಸ್ಟಿಂಗ್ ಇಲ್ಲ ಅಂದರೆ ಈ ಥರನೇ ಮಾಡ್ಕೋಬೋದಲ್ವಾ?
ಹೌದು.
ಹ್ಞೂ
ಇಲ್ಲಿ ನಾನು ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಈ ಶುಂಠಿನ ಒಂದು ಸ್ವಲ್ಪ ಹೆಚ್ಕೊಂಡು ಹಾಕೊಳ್ಳೋಣ. ಶುಂಠಿ ನಡೆಯಲ್ಲ ಅಂದವರು ಉಪವಾಸಕ್ಕೆ ಸ್ಕಿಪ್ ಮಾಡಿ, ಬಟ್ ಯೂಶ್ವಲಿ ಶುಂಠಿ ನಡೆಯುತ್ತೆ.
ಹ್ಞೂ ಹ್ಞೂ ನೋಡಿ, ಶುಂಠಿ ಕೂಡ ತುರಿದಾಯ್ತು.
ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಎರಡು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ನೀವು ತಿನ್ನಲ್ಲ ಅಥವಾ ಬಾಯಿಯಲ್ಲಿ ಸಿಗುತ್ತೆ ಅಂದರೆ ನೀವು ಹಸಿಮೆಣಸಿನ್ಕಾಯಿನೂ ಮತ್ತು ಶುಂಠಿನ ಪೇಸ್ಟ್ ಮಾಡಿ ಹಾಕೋಬೋದು.
ಹಾಂ ಹಾಂ
ಮತ್ತು ಯೂಶ್ವಲಿ ಫಾಸ್ಟಿಂಗಲ್ಲಿ ಹಸಿಮೆಣಸಿನ್ಕಾಯಿ ಕೆಲವೊಬ್ಬರು ನಮಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ, ಎದೆಯಲ್ಲಿ ಉರಿಯುತ್ತೆ ಅಂತ. ಸೊ ಹಸಿಮೆಣಸಿನ್ಕಾಯಿ ಬದಲಾಗಿ ಇಲ್ಲಿ ಕೆಂಪು ಖಾರದ ಪುಡಿನೂ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ಇವಾಗ ಇದನ್ನು ನೀಟಾಗಿ ಕಲಿಸ್ಕೋಬೇಕು.
ನೋಡಿ, ಈ ಥರ ಉಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಈ ಥರ ಕಲಿಸ್ಕೊಂಬಂದಿದ್ದೀನಿ. ಇದನ್ನೊಂದು ಐದು ನಿಮಿಷ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ.
ಸೊ ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರ ಒಳಗಡೆ ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಕ ಇದನ್ನ ಸಬ್ಬಕ್ಕಿನ, ಈ ಸಾಬುದಾನಿನ ನಾವು ಇದ್ರ ಒಳಗಡೆ ಹಾಕ್ಕೊಂಡು ಇದನ್ನು ನಾವು ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ.
ಸಬ್ಬಕ್ಕಿನ ಸಣ್ಣದಾಗಿ ಪೌಡ್ರ್ ಆಗಬೇಕಾ? ಓಕೆ.
ಹೌದು, ನೀರು ಹಾಕಬಾರ್ದು, ಡ್ರೈನೇ ಇದನ್ನು ಪೌಡ್ರ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ನಾನು ಈ ಥರ ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಚಿರೋಟಿ ರವೆ ಇರುತ್ತಲ್ಲ ಆಶಾ, ಆ ಥರ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು.
ಹಾಂ ಹಾಂ ಸರಿ. ಹ್ಞೂ ಹ್ಞೂ
ಇವಾಗ ಇದು ಪೌಡ್ರ್ ಮಾಡ್ಕೊಂಡಿರೋದನ್ನ ನಾವು
ಮೊದಲು ಕಲಸಿಟ್ಕೊಂಡ್ವಲ್ಲ ಅದರೊಳಗಡೆಗೆ ಹಾಕೊಬೇಕು.
ಸ್ವಲ್ಪ ಸ್ವಲ್ಪ ನೋಡ ನೋಡಿಬಿಟ್ಟು ಹಾಕೋಬೇಕು, ಒಮ್ಮೆ ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಇದು ನಮಗೆ ಕಟ್ಲೆಟ್ ಹದಕ್ಕೆ ಬರಬೇಕು.
ಹ್ಞೂ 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 ಓಕೆ. ಫಾಸ್ಟಿಂಗ್ ಇದ್ರೂ ವೆರೈಟಿಯಾಗಿ ಮಾಡ್ಕೊಬೋದಲ್ಲ?
ಹೌದು, ಇವಾಗ ಕಾಲೇಜ್ಗೆ ಹೋಗೋರು ಕೆಲವೊಬ್ಬರು ಮಕ್ಕಳು ಫಾಸ್ಟಿಂಗ್ ಮಾಡ್ತಾರೆ ನಮ್ಮ ಸೈಡ್ ಮಹಾರಾಷ್ಟ್ರಕ್ಕೆ.
ಹ್ಞೂ ಹ್ಞೂ ಓ
ಸೊ ಅವರಿಗೆ ಬಾಕ್ಸಿಗೆಲ್ಲನೂ ನಾವು ಈ ಥರ ವೆರೈಟೀಸ್ನ ಮಾಡಿಕೊಡ್ಬೋದು.
ನೋಡಿ, ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಬಂದಿದ್ದೀನಿ.
ಇವಾಗ ಇದನ್ನು ಆಶಾ ನಾವು ಸಿಲಿಂಡ್ರಿಕಲ್ ಶೇಪ್ ಕೊಡೋಣ. ಇದಕ್ಕೆ ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪನ್ನು ನೀವು ಇದ್ರ ಒಳಗಡೆ ಕೊಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ನೋಡಿ, ಇವಾಗ ನಾನು ಕೈಗೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಂಡಿದ್ದೀನಿ. ಒರೆಸ್ಕೊಂಡ್ಬಿಟ್ಟು ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ನೀವು ಇದಕ್ಕೆ ಶೇಪನ್ನು ಕೊಡ್ಬೋದು. ಇದಕ್ಕೆ ನಾನು ಕಟ್ಲೆಟ್ ಶೇಪಲ್ಲಿ ಅಥವಾ ಸಿಲಿಂಡರ್ ಶೇಪಲ್ಲಿ ಮಾಡ್ಕೋತೀನಿ.
ನಾವು ವಡೆ ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು.
ಹೌದು, ಸೊ ನೋಡಿ, ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ವಡೆ ಥರನೂ ಮಾಡ್ಕೋಬೋದು, ಇವನ್ ಉದ್ದಿನ ವಡೆ ಥರನೂ ನೀವು ಮಾಡ್ಕೋಬೋದು ಇದನ್ನು.
ಓಕೆ.
ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ನೀವು ಇದನ್ನು ಕೊಟ್ಬಿಟ್ಟು ಮಾಡ್ಕೋಬೋದು.
ನೋಡಿ, ನಾವೆಲ್ಲದನ್ನು ಈ ಥರ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾವು ಒಂದು ಬಾಣಲಿ ತಗೊಂಡಿದ್ದೀವಿ, ಅದರೊಳಗಡೆ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ. ಈಗ ನಾವು ಬೋಂಡ ಕರಿತೀವಲ್ಲ, ಅಷ್ಟು ಬೇಕಾಗತ್ತೆ ಎಣ್ಣೆ?
ಸ್ವಲ್ಪ ಎಣ್ಣೆ ಇದ್ದರೆ ಸಾಕು.
ಹ್ಞೂ
ಈ ಥರ ಶೇಪಲ್ಲಿ ಮಾಡಿಕೊಂಡು ಇದನ್ನು ಶಾಲೋ ಫ್ರೈನೂ ಮಾಡ್ಕೋಬೋದು.
ಓ, ಆ ಥರ ಕಟ್ಲೆಟ್ ಮಾಡ್ತೀವಲ್ಲ ಆ ಥರ ಶಾಲೋ ಫ್ರೈ.
ಹೌದು ಹೌದು. ಸೊ ನೋಡಿ, ಎಣ್ಣೆ ಬಿಸಿಯಾಗಿದೆ. ಇವಾಗ ಇದ್ರೊಳಗಡೆ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಕಟ್ಲೆಟನ್ನು ಹಾಕೊಳ್ಳೋಣ.
ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ತುಂಬ ಯುನೀಕ್ ರೆಸಿಪಿ ಇದೆ.
ನೋಡಿ, ಫಾಸ್ಟಿಂಗ್ ಕೂಡ ಮಾಡ್ಕೊಬೋದು, ಹಾಗೆ ಕೂಡ ಮಕ್ಳಿಗೆ ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ.
ಹೌದು.
ಮನೆಗೆ ಯಾರಾದ್ರು ಬಂದರೆ ಕೂಡ ಸಡನ್ನಾಗಿ ಮಾಡ್ಬೋದು.
ಹಾಂ, ಇವಾಗ ನವರಾತ್ರಿಯಲ್ಲಿ ಆಶಾ, ನಮ್ಮ ಸೈಡಲ್ಲಿ ಸೋಲಾಪುರಲ್ಲಿ, ಮಹಾರಾಷ್ಟ್ರಲ್ಲಿ ಯಾರಾದರೆ ನವರಾತ್ರಿ ಟೈಮಲ್ಲಿ ದಿಢೀರಂತ ಮನೆಗೆ ಬರ್ತಾರಲ್ಲ, ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಸರ್ತಿ ಸಬ್ಬಕ್ಕಿ ನೆನೆಸಿರ್ತೀವಿ, ಒಂದೊಂದು ಸರ್ತಿ ನೆನೆಸಲ್ಲ.
ಹಾಂ ಹಾಂ
ಅಥವಾ ಕೆಲವೊಬ್ಬರು ಇವಾಗ ಬರೀ ಇಡೀ ದಿನ ಹಾಲು ಹಣ್ಣಿನ ಮೇಲೇ ಇರ್ತಾರೆ. ಸೊ ಅವರು ಯೂಶ್ವಲಿ ಸಬ್ಬಕ್ಕಿನ ನೆನೆಸಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ನಾವು ಏನು ಮಾಡಬೇಕಂದ್ರೆ ಈ ಥರ ದಿಢೀರಾಗಿ ಯಾರಾದರೂ ಬರ್ತಾರೆ ಅಂದ್ರೂ ಮಾಡಿಕೊಡ್ಬೋದು.
ಹೌದು.
ಸೊ ನೋಡಿ, ಇದನ್ನು ನಾವು ಇವಾಗ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀವಿ ಆಶಾ.
ಓಕೆ.
ಇದೊಂದು ಸ್ವಲ್ಪ ರೆಡಿಶಲ್ಲಿ ಫ್ರೈ ಆಗೋ ತನಕ ಇಲ್ಲೊಂದು ಶಾರ್ಟ್ಸನ್ನು ನೋಡ್ಕೊಂಡು ಬರೋಣ.
ಮಿಕ್ಸಿ ಜಾರ್ ತಗೊಂಡಿದ್ದೀವಿ ಒಂದು. ಪುದೀನ ಒಂದು ಇಡೀ ಆಗುವಷ್ಟಿದೆ ನೋಡಿ, ಫ್ರೆಶ್ ಆಗಿದೆ. ಆ ಪುದೀನನ ಸೇರಿಸ್ಕೊಳ್ತಾ ಇದ್ದೀವಿ. ಕೊತ್ತಂಬರಿ ಕೂಡ ಫ್ರೆಶ್ ಆಗಿದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀವಿ. ಶುಂಠಿ ಒಂದು ಇಂಚು, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀವಿ. ಉಪ್ಪು ಹಾಕೋದ್ರಿಂದ ಕಲರ್ ಕೂಡ ಹಾಗೆ ಇರುತ್ತೆ.
ಇದನ್ನು ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಥಿಕ್ಕಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಈ ಥರ ರುಬ್ಕೊಂಡು ಬಂದಿರೋದು. ಇವಾಗ ಪುದೀನ ಚಟ್ನಿ ಅದೇ ಥರ ಹಸಿರು ಕಲರಲ್ಲಿನೇ ಇರಲಿ ಅಂತ ಹೇಳ್ಬಿಟ್ಟು ಆಶಾ ನಾವು ಇದ್ರ ಒಳಗಡೆ ಒಂದು ಸ್ವಲ್ಪ ಲಿಂಬೆ ರಸನ ಹಿಂಡ್ಕೊಳ್ಳೋಣ.
ಹ್ಞೂ
ನಮ್ಮದು ಕಲರ್ ಇದೇ ಥರ ಇರುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಇದಕ್ಕೆ.
ಓಕೆ.
ಸೊ ಇದನ್ನು ಒಂದು ಸರ್ತಿ ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡು ಬರೋಣ. ಸೊ ನೋಡಿ, ನಮ್ಮ ಪುದೀನ ಚಟ್ನಿ ರೆಡಿಯಾಗಿದೆ. ಕಲರು ಸಹ ಇಲ್ಲಿ ನೀವು ನೋಡ್ಬೋದು, ಲಿಂಬೆ ರಸ ಹಾಕಿದ ನಂತರನೂ ಅದೇ ಥರ ಇದೆ. ಇವನ್ ನೀವು ಫ್ರೀಜಿಗೆ ಇಟ್ಬಿಟ್ಟು ನಾಳೆ ನಾಡಿದ್ದು ತಿಂದಿದ್ರು ಕಲರ್ ಇದೇ ಥರ ಉಳಿಯುತ್ತೆ.
ಓಕೆ.
ಆಮೇಲೆ ಇದನ್ನು ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ.
ಹಾಂ ಹಾಂ
ಸೊ ಇವಾಗ ಇದು ಮಾಡ್ಕೊಂಡಿರುವಂಥ ಪುದೀನ ಚಟ್ನಿನ ಇವಾಗ ಪಕ್ಕಕ್ಕಿಡೋಣ. ಸೊ ನೋಡಿ, ಇದು ಇವಾಗ ರೆಡ್ ಆಗಿದೆ ನೋಡು, ಗೋಲ್ಡನ್ ಬ್ರೌನಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಆಶಾ.
ಹೌದು
ಇವಾಗ ಫ್ಲೇಮನ್ನು ನಾವು ಲೋ ಮಾಡ್ಕೊಳ್ಳೋಣ. ಫ್ಲೇಮನ್ನು ಲೋ ಮಾಡಿಕೊಂಡು ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಅನ್ಸುತ್ತಾ ಇದು ನಾವು ಸಬ್ಬಕ್ಕಿ.
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಬ್ಬಕ್ಕಿ ಏನು ಮಾಡಿದ್ದೀವಿ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿದೆ.
ಇದನ್ನು ಒಂದು ಸ್ವಲ್ಪ ಟಿಶ್ಯೂ ಪೇಪರ್ ಮೇಲ್ಗಡೆ ಹಾಕೊಂಡು ಬಿಡೋಣ ಆಶಾ.
ಹ್ಞೂ ಹ್ಞೂ
ಸೊ ನೋಡಿ, ಎಲ್ಲದನ್ನು ನಾವು ಅದೇ ಥರ ಕರ್ಕೋಬೇಕು. ನೋಡಿ, ಇದನ್ನು ತುಂಬ ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಆಶಾ. ಸೊ ನೋಡಿ, ನಮ್ಮದು ಫಾಸ್ಟಿಂಗದ್ದು ಬಿಸಿ ಬಿಸಿ ಇಲ್ಲಿ ಸಬ್ಬಕ್ಕಿದು ಕಟ್ಲೇಟು ಮತ್ತು ವಡೆ ರೆಡಿಯಾಗಿದೆ. ಎಷ್ಟು
ಫಾಸ್ಟಿಂಗ್ ಬೇಕಾದ್ರೂ ಮಾಡ್ಕೊಬೋದು, ಸ್ನ್ಯಾಕ್ಸಿಗೆ ಬೇಕಾದ್ರೂ ತಿನ್ಬೋದು.
ಹೌದು, ಬರೀ ಫಾಸ್ಟಿಂಗ್ ಅಂತಲ್ಲ ಆಶಾ, ಕೆಲವೊಂದೊಂದು ಸರ್ತಿ ನಾವು ಈಗನೂ ಮಾಡ್ಕೋಬೋದು.
ಹೌದು,
ಇವಾಗ
ಫಾಸ್ಟಿಂಗ್ ಅಲ್ಲದೆ ಬೇರೆ ಟೈಮಲ್ಲೂ ಅದನ್ನು ನೀವು ತಿನ್ಬೋದು.
ಹೌದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನು ಪುದೀನ ಚಟ್ನಿ ಜೊತೆ ಅಂತೂ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬಂದರೆ ಇಮಿಡಿಯೇಟಾಗಿ ಕಮೆಂಟ್ ಹಾಕಿ. ಇದ್ರ ಜೊತೆ ಆಶಾ ನಾವು ಇನ್ನೊಂದಂದರೆ ಹುರಿದಿರೋದು ಕಡಲೆ ಬೀಜ ಇರುತ್ತಲ್ಲ, ಇದನ್ನು ನಾವು ತಿಂತೀವಿ ಇದ್ರ ಜೊತೆ.
ಹ್ಞೂ ಹಾಂ ಹಾಂ ಸೈಡಲ್ಲಿ ಇಟ್ಕೊಂಡ್ರೆ ಓಕೆ.
ತುಂಬ ಒಳ್ಳೆ ಕಾಂಬಿನೇಷನು ಸೈಡಕ್ಕೆ.
ಹಾಂ ಹಾಂ
ಸೊ ಫಾಸ್ಟಿಂಗ್ ನೋಡಿ ಎಷ್ಟು ಜೋರಾಗಿರುತ್ತೆ.
ಹ್ಞೂ
ಸೊ ನೋಡಿ, ಇವಾಗ ಕಟ್ಲೇಟು ಎಷ್ಟು ಕ್ರಿಸ್ಪಿ ಆಗಿದೆ ನೋಡು.
ನೋಡಿ, ಈ ಥರ ಈ ಥರ ಮಕ್ಳಿಗೆ ಕೊಟ್ಟರೆ ಬೇಡ ಅಂತಾರ, ತುಂಬಾ ಇಷ್ಟಪಟ್ಟು ತಿಂತಾರೆ.
ಖಾಲಿ ಟೈಮಲ್ಲೂ ತಿಂತಾರೆ ನೋಡಿ.
ಹೌದು ನೋಡಿ.
ವಾ ನೋಡು, ನೀವು ನಗೆಟ್ಸ್ ಎಲ್ಲ ತಿಂತೀರಲ್ಲ,
ಹಾಂ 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 ಆ ಥರ ಒಳಗಡೆನೂ ಸ್ಟಫಿಂಗ್ ತುಂಬಾ ಚೆನ್ನಾಗಾಗಿದೆ.
ಎಷ್ಟು ಚೆನ್ನಾಗಿ ಬೈದಿದೆ ನೋಡು, ಎಷ್ಟು ಚೆನ್ನಾಗಾಗಿದೆ ನೋಡಶ ಹೇಗಿದೆ ಅಂತ.
ಹ್ಞೂ,
ಅಪ್ಪಪ್ಪ, ಈ pudina chutney ಜೊತೆ ಅಂತೂ
ತುಂಬಾ ಚೆನ್ನಾಗಾಗಿದೆ ಪ್ರತಿಭಾ.
ಹ್ಞೂ ಅದ್ರ ಜೊತೆ ಕಡಲೆ ಬೀಜ ಜೊತೆನೂ ಫಸ್ಟ್ ಕ್ಲಾಸ್ ಆಗಿದೆ.
ಹೌದು,
ಹ್ಞೂ
ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಮೇಲ್ಗಡೆ ತುಂಬ ಕ್ರಿಸ್ಪಿ, ಒಳಗಡೆ ಆಲೂಗಡ್ಡೆ ಸ್ಟಫಿಂಗ್ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ.
ನೋಡಿ, ಇವನ್ ನಾವು ಇದಕ್ಕೆ ಸಬ್ಬಕ್ಕಿ ವಡೆನೂ ಅನ್ಬೋದು, ಯಾಕಂದರೆ ಇದನ್ನು ನಾವು ಇನ್ಸ್ಟೆಂಟಾಗಿ ಮಾಡಿದ್ದೀವಿ, ಬಟ್ ಫ್ಲೇವರು ಅದೇ ಥರ ಕೊಡ್ತಾಯಿದೆ.
ಹ್ಞೂ, ಹೌದು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಇಮಿಡಿಯೇಟಾಗಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಿಮಗೆ ಈ ಥರ ಯಾವುದಾದ್ರೂ ರೆಸಿಪೀಸ್ಗಳು ಬೇಕಾಗಿದ್ದರೆ ನಮಗೆ ಕಮೆಂಟ್ ಮೂಲಕ ಕೇಳಿ. ಹಾಗೂ ಇನ್ನೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ wishful aduge mane ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ಬೆಲ್ ಐಕನ್ನು ಸಹ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪೀಸ್ ಜೊತೆ. Thank you.
Thank you.